ಎಲ್ಲಿಗೆ ಹೋಗ್ತಿರೋದು?
ಸಯ್ಯ ಅದೊಂದು ಬಿತ್ತು.
ಶಿವಣ್ಣ, ಫಸ್ಟ್ ಎಲ್ಲ ನಿಲ್ಸು ಓರಿ ಹತ್ರ.
ಏ ಫಸ್ಟ್ ಆಗ್ಲಿ ಬಿಡ.
ಹಾ, ಓಕೆ ಓಕೆ, ಬನ್ನಿ ಬನ್ನಿ ಅಣ್ಣ ಅಲ್ಲಿ. ಹಾ, ಬನ್ನಿ ಬನ್ನಿ. ನಮಸ್ಕಾರ ವೀಕ್ಷಕರೇ, ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರಯುಕ್ತ ಬರ್ತಕ್ಕಂತ ರೈತರಿಗೆ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದಂತಹ ಎಂ ಆರ್ ಶಶಿಧರ್ ಗೌಡರವರು ರೈತರಿಗೆ ಅನ್ನ ಸಂತರ್ಪಣೆ ಮಾಡಿರ್ತಕ್ಕಂಥದ್ದು. ಪ್ರತಿ ವರ್ಷನೂ ಕೂಡ ಅವರು ರೈತರಿಗೋಸ್ಕರ ದಾಸೋಹ ಮಾಡಿಸ್ತಾನೆ ಇರ್ತಾರೆ. ಇವತ್ತು ಈ ತಾವರೆಕೆರೆ ಪ್ರಸಿದ್ಧ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಶಿರಾ ಕ್ಷೇತ್ರದ ಶಾಸಕರು ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನೋಡ್ಬೋದು ನೀವು. ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷ ಶಶಿಧರ್ ಗೌಡರವರು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಕೂಡ ಬರ್ತಿರ್ತಕ್ಕಂಥದ್ದು ಶಾಸಕರು ಗಮನಿಸಬಹುದು ನೀವು. ಶಿರಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು ಬರ್ತಕ್ಕಂಥದ್ದು ನೋಡ್ಬೋದು ನೀವು. ಅಣ್ಣ, ಸ್ವಲ್ಪ ಸ್ವಲ್ಪ ಸೈಡಿಗೆ ಬನ್ನಿ ಸರ್, ಸ್ವಲ್ಪ ಸೈಡಿಗೆ ಬನ್ನಿ. ನೋಡಿ ನೋಡಿ, ಸ್ವಲ್ಪ ಸೈಡಿಗೆ ಬನ್ನಿ ಸರ್.
Sir okay okay sir okay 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 sir Nagaraj sir Nagaraj sir
ತಟ್ಟೆಗಳು ಕೊಟ್ಬಿಡ್ರಿ ಅವ್ರಿಗೆ ಕೊಟ್ಬಿಡು ಒಂದ್ ನಾಲ್ಕು ಜನಕ್ಕೆ.
sir sir Nagaraj sir ಹಾಕಿ.
ಮಾತಾಡ್ಸ ಆದ್ಮೇಲೆ ನಾ ಕೊಡ್ಲಿ ಬೇಡ.
ಬೇಡ ಸರ್ ಸರ್ ಅದೇ ತಿರ್ಗಿ ಆಮೇಲೆ ಜನ ಇದಾಗಿ ಕೊಡ್ತಾರೆ, ಮಾತಾಡ್ಕೊಡೋದು.
ಇರಿ ಇರಿ.
ಈ ಕಡೆ ಬನ್ನಿ.
ಯಾರ್ಯಾರು ಶಶಿಧರ?
ಶಶಿಧರ್ ಗೌಡ್ರು ಮೇಜರ್ ಮೇಜರ್ ದಾನಿಗಳು ಅವರೇ.
ಆ? ಯಾರ್ಯಾರು
ಶಿವು, ನಮ್ ಶಿವು ಶಿವಕುಮಾರ್ ನಾಯ್ಕ, ಶಿವು ಸ್ನೇಹಪ್ರಿಯ ಶಿವಕುಮಾರ್ ನಾಯ್ಕ, ಭೀಮಣ್ಣ
ಆ?
ಇದಾರ ಇಲ್ಲಿ?
ಎಲ್ಲ ಎಲ್ಲ ಇದ್ದಾರೆ.
ಬರ್ರಿ, ಮುಂದ್ಗಡೆ ಬರ್ರಿ.
ಅದೇ ಅವರೆಲ್ಲ ಕೆಲಸ ಮಾಡ್ತಾರೆ.
ಶಿವ ಎಲ್ಲಿ?
ಹಿಂದಕ್ಕೆ ನಿಂತ್ಕೊಳ್ಳ.
ಬರ್ರಿ ಈ ಕಡೆ ಬರಪ್ಪ.
ಹ್ಮ್.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಭೀಮಣ್ಣ ಇಲ್ವಾ?
ನೀವು ಬರ್ರಿ ಈ ಕಡೆ ಬರ್ರಿ, ಇಲ್ಲಿ ಕಾವೇರಿ ಪಕ್ಕ ಬರ್ರಿ.
ಇಲ್ಲ ಇಲ್ಲ, ನೀವು ಈ ಕಡೆ ಬರ್ರಿ. ಅಂಕಲ್ ಬರ್ರಿ, ಹತ್ರ ಬೇಡ. ಒಂದೆರಡು ಮಾತು ಮಾತಾಡೋಣ.
ಶಿವು,
ಇರ್ಲಿ.
ಏ ಗಲಾಟೆ ಮಾಡ್ಬೇಡ ಒಂದ್ ನಿಮಿಷ.
ಇಲ್ಲ ಇಲ್ಲ, ಮತ್ತೆ ಸರ್ವ್ ಮಾಡೋಣ ಆಮೇಲೆ.
ಅಲ್ಲಿ ಜನ ಜಾಸ್ತಿ ಆಗ್ಬಿಡ್ತಾರೆ, ನೀವು ಮಾತಾಡಕ್ಕಾಗಲ್ಲ ಅಂತ.
ಏನಾಗಲ್ಲ ಏನಾಗಲ್ಲ.
ಅಲ್ಲ, ಪ್ಲೇಟ್ ಕೊಡಿಸ್ಬಿಡ್ರಿ.
ಪ್ಲೇಟ್ ಪ್ಲೇಟ್ ಕೊಡು.
ಕೊಡು, ಪ್ಲೇಟ್ ಕೊಡು.
ಪ್ಲೇಟ್ ರೆಡಿ.
ಅದ್ ಕೊಡಲ್ಲ, ನಿಂತವ್ರಲ್ಲ.
ಅಲ್ಲೆಲ್ಲ ಕೊಡು, ಅಲ್ಲಿ ಕೊಡು.
ಒಂದ್ ಐದಾರು ಜನ ಬಂದ್ಬಿಡಿ.
ಕೊಡು ಕೊಡು ಅವ್ರಿಗೆ ಕೊಡು.
ಬನ್ನಿ ಅವರೆಲ್ಲ ರೈತರು.
ಏ ಬರ, ಕೊಡಲಿ.
ಕೊಡು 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 ರೈತರಿಗೆ.
ಇವತ್ತು ಪಾಯಸ ಮಾಡ್ಸೋರು ವಿಶೇಷ ಇವತ್ತು.
ಕೊಡ.
ಇವತ್ತು ಜಾತ್ರಾ ರಥೋತ್ಸವ ಐತೆ ಅಂತ ಪಾಯಸ ಸ್ವೀಟ್ ಇರ್ಲಿ ಅಂತ.
ಹಾ ಹಾ
ಒಂದ್ ಸೈಡ್ ಇಂದ ಬರ್ರಿ.
ಈ ನಾಲ್ಕು ದಿವಸದ ಹಾಕ್ತೀವಿ, ನಾಳೆ ನಾಡ್ದು.
ಹಾಕಿ ಸರ್, ಹಾಕಿ.
ಅವ್ರು ಅವ್ರು ಹಿಡಿಲ್ಲ, ಅವ್ರು ಹಿಡಿಲ್ಲ.
ಕೈ ಹಾಕಿ, ನೀವ್ ಹಾಕಿ. ಕ್ಲೀನಾಗಿ ಇಟ್ಕ, ತಳ ತಳ ಕೈ ಹಾಕು.
ತಳ ಹಿಡ್ಕ.
ಬಾಯಿ ಕಡೆ ಬಾ. ಕೈ ಹಾಕಿ, ಕೈ ಹಾಕಿ.
ನಡಿ ನಡಿ ಹಂಗೆ.
ರೈಸ್ ಕೊಡ ಬರ್ರಿ.
ಒಂಚೂರು ಹಾಕ್ಬೇಕು.
ಬಾ, ಹಿಡ್ಕೊ ಶಿವು ನೀನು.
ನಾವು ಉಸ್ತುವಾರಿ ವಹಿಸ್ಕೊಂಡ್ರೆ ಎಲ್ಲ ಸಮಾಜ ಸೇವಕರು, ಕುರಿಮಸಾರರು, ಹಿಂಗೆಲ್ಲ ಸಹಕಾರದಿಂದ ಶಶಿಧರ್ ಗೌಡ್ರು ಅವ್ರದ್ದು ಹೆಚ್ಚಿನ ಸಹಕಾರ ಐತೆ.
ಹಾ. ನೀರ್ ನೀರ್ ಸಿಕ್ ಸಿಗ್ತಾ ಇದೆಯಲ್ಲ,
ನೋಡೋಣ, ನೀರು ಫುಲ್ ಸಪ್ಲೈ ಮಾಡ್ತಾ ಇದ್ದೀವಿ. ನೀರು, ಕುಡಿಯೋ ನೀರು, ಟ್ಯಾಂಕರು.
ಹೆಂಗೆ ಹೆಂಗೆ?
ನಮ್ಮದು ಬೋರ್ ಇದು ಮೋಟರ್ ಇದೆಯಲ್ವಾ, ಅಲ್ಲಿಂದ ಇಲ್ಲಿ ತೊಟ್ಟಿ ಮಾಡ್ಬಿಟ್ಟು ತೊಟ್ಟಿ ಬಿಡ್ತಾ ಇದ್ದೀವಿ.
ಹಾ,
ಅದರಲ್ಲೇ ಅವರು ಹಸುಗಳಿಗೆಲ್ಲ ಕುಡಿಸ್ತಾರೆ.
ಎಲ್ಲಿ? ಹಳ ಹಳದಿಂದಲೇ
ಹಳದಿಂದ ಹಳದಿಂದ ಹಳದ ನೀರೇ
ಟ್ಯಾಂಕರ್ದು ಬಿಟ್ಟಿದೀವಿ, ತೊಟ್ಟಿದ್ದು.
ಹಳದ ನೀರ್ ಕಾಣ್ಲಿಲ್ವಲ್ಲ?
ಆಯ್ತಲ್ಲ, ಕೆಳಗಡೆ ಗುಂಡಿಲ್ ಫುಲ್ ಇದೆ. ಅಂದ್ರೆ ಇಲ್ಲಿ ಸೇತುವೆ ಹತ್ರ ಇಲ್ಲ, ಅದ್ರ ಹಿಂದೆ ಇದೆ.
ಬರ್ರಿ ಬರ್ರಿ, ಲೈನ್ ಲೈನ್ ನಿಂತ್ಕೊಳ್ರಿ.
ನೋಡ್ತೀರಾ, ಕರ್ಕೊಂಡು ಹೋಗೋಣ. ಫುಲ್ ನೀರಿದೆ.
ಇದೆಲ್ಲ ವ್ಯವಸ್ಥೆ ಮಾಡಿರೋದ್ರಿಂದ ಹೆಚ್ಚು ರೈತರು ಜನ ಬಂದಿದ್ದಾರೆ.
ಹಾ.
ಎಲ್ಲಾ ತರ ಅನುಕೂಲ ಮಾಡ್ಕೊಂಡ್ರು ರೈತರು ಬಂದೇ ಬರ್ತಾರೆ.
ಹ್ಮ್.
ಹಂಗಾಗಿ
ಈ ವರ್ಷ ಈ ವರ್ಷ ತುಂಬಾ
ಹಾ.
ಹೋದ ವರ್ಷಕ್ಕಿಂತ ಈ ಸರಿ ಜಾಸ್ತಿ ಆಗಿದೆ.
ಹ್ಮ್.
ವ್ಯವಹಾರನೂ ಚೆನ್ನಾಗಿದೆ ಎಲ್ಲ.
ಏ ಹಿಂದಕ್ಕೆ ಬರಪ್ಪ, ಲೈನಲ್ಲಿ ಬರ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ. ಅಲ್ಲ, ಅದ್ರ ಮೇಲೆ ಬಿದ್ದಿದ್ರೆ ಬರ್ರಿ. ಇದಕ್ಕೆ ನೋಡ್ರಿ, ಕೊಡ್ತಾರೆ ಎಲ್ಲ.
ಬೆಟ್ಟಕ್ಕಿ ಪಾಯಸ, ಬೆಟ್ಟಕ್ಕೆ ಅಕ್ಕಿದು ಪಾಯಸ ಇದು.
ಶಿವಕುಮಾರ್ ಲೈನ್ ಮಾಡಿ. ಏ ನಡ್ರಿ ಹಿಂದಕ್ಕೆ, ನಡ್ರಿ ಹಿಂದಕ್ಕೆ, ನಡ್ರಿ ಹಿಂದಕ್ಕೆ, ನಡ್ರಿ ಹಿಂದಕ್ಕೆ, ಏ ನಡ್ರಿ ಹಿಂದಕ್ಕೆ. ನಾನು ತಪ್ಪಿದ್ದೀನಿ ಮತ್ತೆ ಈಗೆಲ್ಲ.
ಸಿಂಗಲ್ ಸಿಂಗಲ್ ಲೈನ್ ಮಾಡ್ರಿ, ಸಿಂಗಲ್ ಲೈನ್ ಮಾಡಿ.
ಸಿಂಗಲ್
ಎಲ್ಲಾರು ಎಲ್ಲಾರ್ಗು ಇದೆ, ಎಲ್ಲಾರ್ಗು ಇದೆ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಒಂದ್ ಅಲ್ಲ ಸಾಹೇಬ್ರು ಒಂಚೂರು ಹಂಗೆ ಊಟ ಬಿಡಿ ಸರ್, ಮಾತಾಡ್ಸಿ.
ಯಾರು ಯಾರು ಅಧ್ಯಕ್ಷ ಕಡ
ಇಲ್ಲಿ ಇಲ್ಲಿ
ಹಾಕ್ರಿ ಅಧ್ಯಕ್ಷರೇ.
ಅಲ್ಲ, ಇದನ್ ಮೈಕ್ ಕೊಡಾಗಿದ್ರೆ ಆಯ್ತಾ? ಓಕೆ ಓಕೆ, ಮಾತಾಡ್ಬಿಡ್ತಾರೆ.
ಹಾ
ನಡ್ರಿ ಹಿಂದಕ್ಕೆ, ಸಿಂಗಲ್ ಲೈನ್ ನಡ್ರಿ ಹಿಂದಕ್ಕೆ.
ಲೀಡರ್ ನೀವ್ ಯಾರ ಹೊಟ್ಟೆ ಸಿಗ್ತಾರೆ.
ಇಲ್ಲ ಇಲ್ಲ, ಇದು ಬರೀ ಸ್ವೀಟ್ ಬೇಡ, ಬರೀ ಸಾರು ಹಾಕ್ರಿ ಇವ್ರಿಗೆ.
ಸ್ವೀಟ್ ಒಳಗೆ ಸಾರು ಹಾಕ್ಬಿಡ್ಲ.
ಸ್ವೀಟ್ ಬೇಡ, ಬರೀ ಸಾರು ಹಾಕೋ ಹೇಳ್ತೀನಿ.
ಜನ ಈ ಕಡೆ ಬರ್ರಿ, ಬಿಲ್ಡರ್ಸ್ ಬರ್ರಿ. ಏ, ನೀವಿಬ್ರು ಅಡ್ಡ ನಿಂತೀರ.
ಮಾತಾಡ್ಸಿ.
ಒಂದೇ ಒಂದ್ ಸೆಕೆಂಡ್.
ಉಣ್ಣರೆಲ್ಲ ಬರ್ರಿ, ಊಟ ಹಾಕ್ಸ್ಕೊಳ್ಳೋರು ಬರಲ್ಲ. ಊಟ ಹಾಕ್ಸ್ಕೊಳ್ಳೋರು ಬರ್ರಿ. ನೀವು ಅಡ್ಡ ನಿಂತ್ರೆ ಎಲ್ಲಿ ಬರ್ರಿ?
ಆಗ್ತಾನೆ ಮಾತಾಡಿ, ಹಂಗೆ ಆಗ್ತಾನೆ ಮಾತಾಡಿ.
ಹಂಗೆ ಮಾತಾಡ್ಬಿಟ್ರು ಒಂದೆರಡು. ತೇರಿನ ತನಕ ಹೋಗಲ್ಲ, ಹಂಗೆ ಬಿಡಿಸ್ಕೊಂಡಿಲ್ಲ.
ನಡಿ.
ಅದೇ ಇದ್ರಲ್ಲಿ ಖುಷಿ ಸಿಗ್ತದೆ.
ಹಾ, ಇರಪ್ಪ. ಊಟ ತಗೊಂಡಾರ ಆ ಕಡೆಗೆ ಹೋಗಿ ಸ್ವಲ್ಪ
ಹ್ಮ್ ಮಾತಾಡಿ. ಹ್ಮ್ ಎರಡು ಮಾತಾಡ್ಬಿಡ್ರಿ ನಂಗೆ.
ಹಾಕಿ ಹಾಕಿ ಹಾಕಿ.
ನಾವು ನೀವು ಮಾತಾಡ್ತೀರ ಅಧ್ಯಕ್ಷ?
ನಾವು ಮಾತಾಡಿ.
ಬೇಡವಾ? ಎರಡೇ ನಿಮಿಷ ಆಮೇಲೆ ಹಾಕ್ತೀನಿ.
ಸಿರಾದಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಜಾತ್ರೆ ಅಂತ ಹೇಳಿದ್ರೆ ತಾವರೆಕೆರೆಯಲ್ಲಿ ನಡೀತಕ್ಕಂಥ ದನಗಳ ಜಾತ್ರೆ. ಅದಕ್ಕೆ ಒಂದು ಇತಿಹಾಸ, ಒಂದು ಪರಂಪರೆ, ಒಂದು ನೆಲೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ರಾಸುಗಳ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದು ಮತ್ತು ನೀರಿನ ಸಮಸ್ಯೆ, ಈ ರೀತಿ ಎಲ್ಲ ಸಮಸ್ಯೆಗಳಿಂದಾಗಿ ಅದು ಸ್ವಲ್ಪ ಕುಂಠಿತ ಆಗಿತ್ತು. ಕಳೆದ ಹೋದ ವರ್ಷದಿಂದ ಇವತ್ತು ಪ್ರಾರಂಭ ಆಗಿದೆ. ಈ ವರ್ಷ ಜನ ಆಕರ್ಷಣೆಯನ್ನ ಮಾಡೋದಕ್ಕೋಸ್ಕರ, ಬಂದಂಥ ಜನಗಳಿಗೆ ಸಲಕರಣೆ ಸವಲತ್ತು ಕೊಡೋದಕ್ಕೋಸ್ಕರ ಅವ್ರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಶಶಿಧರ್ ಗೌಡ್ರು ಮತ್ತು ಅವರೆಲ್ಲ ಸಿರಾದಲ್ಲಿ ತಾವರೆಕೆರೆ ಎಲ್ಲ ಮುಖಂಡರುಗಳು ಕೂಡ, ಶಿವಣ್ಣ, ಯಾರು ಭೀಮಣ್ಣ, ಶಿವಕುಮಾರ್ ನಾಯಕ್, ಇವರೆಲ್ಲರೂ ಕೂಡ ಸೇರಿ, ನಾನೆಲ್ಲರೂ ಹೆಸರು ಹೇಳಕ್ಕ ಆಗೋದಿಲ್ಲ, ಇವರೆಲ್ಲರೂ ಕೂಡ ಸೇರಿ ಇವತ್ತು ಉಚಿತವಾಗಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ.
ಭೀಮಣ್ಣ, ಭೀಮಣ್ಣ, ಶಿವಕುಮಾರ್ ನಾಯಕ್,
ಇದು ಯಾವತ್ತೂ ಕೂಡ ರೈತರಿಗೆ ಇವ್ರೊಂದು ಪ ಪಂಗಡ ಇದೆ. ಶಶಿ ಶಶಿಧರ್ ಗೌಡರ ನೇತೃತ್ವದಲ್ಲಿ ರೈತರಿಗೆ ವಿಚಾರ ಬಂದಾಗ ಅನ್ನ ಕೊಡ್ತಕ್ಕಂಥದ್ದು, ಎ ಪಿ ಎಂ ಸಿನಲ್ಲಿ ಅನ್ನ ಕೊಡ್ತಕ್ಕಂಥದ್ದು, ಈ ಥರದೆಲ್ಲ ಕಾರ್ಯಕ್ರಮಗಳನ್ನ ಹಾಕಿರ್ತಾರೆ ಸಂತೆ ದಿವಸ. ಆ ರೀತಿಯ ಕಾರ್ಯಕ್ರಮಗಳನ್ನ ಹಾಕಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಜಾತ್ರೆಗೆ ಬಹಳ ದೂರದಿಂದ ಬರ್ತಕ್ಕಂಥವ್ರಿಗೆ ಊಟ ವ್ಯವಸ್ಥೆ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚು ಸಹಾಯಕ ಆಗ್ತದೆ. ಇವತ್ತು ಈ ರೀತಿಯಾಗಿ ಮಾಡಿದಾಗ ಮಾತ್ರ ಜಾತ್ರೆಗಳಿಗೆ ಒಂದು ಅರ್ಥ ಬರ್ತದೆ. ಮತ್ತು ಜಾತ್ರೆಗಳಿಗೆ ಜನಗಳು ಕೂಡ ಬಂದು ಹೋಗಿ ರಾಸುಗಳನ್ನ ಕೊಂಡ್ಕೊಳ್ತಕ್ಕಂಥದ್ದು, ಮಾರ್ತಕ್ಕಂಥದ್ದು, ಇವೆಲ್ಲ ವ್ಯವಸ್ಥೆನೂ ಕೂಡ ಆಗ್ತದೆ. ಇವತ್ತು ನಾನು ಕೇಳಿ ಸಂತೋಷ ಆಯಿತು. ಒಂದೊಂದು ರಾಸುಗಳಿಗೆ ಲಕ್ಷಗಟ್ಟಲೆ ಇವತ್ತು ವ್ಯಾಪಾರ ಆಗಿದೆ ಅಂತ ಹೇಳಿ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದು ರೈತರಿಗೆ ಪೂರಕವಾಗಿ ಅವ್ರಿಗೆ ಒಂದು ವರದಾನ ಆಗ್ತಕ್ಕಂಥ ಒಂದು ಸಂದರ್ಭ ಅಂತಕ್ಕಂಥ ಮಾತನ್ನು ಹೇಳಿ, ಈ ಜಾತ್ರೆಗೆ ಸಹಾಯ ಮಾಡಿದಂಥ, ಸಹಾಯ ಹಸ್ತವನ್ನು ನೀಡಿದಂಥ ಎಲ್ಲರಿಗೂ ಕೂಡ ನನ್ನ ಅತ್ಯಂತ ಗೌರವಪೂರ್ವಕ ಇರ್ತಕ್ಕಂಥ ನಮಸ್ಕಾರಗಳನ್ನು ಅವ್ರಿಗೆ ಸಮರ್ಪಿಸಿ, ಇದೇ ರೀತಿಯಾಗಿ ಇದೇ ರೀತಿಯಾಗಿ ಪ್ರತಿ ವರ್ಷ ಮಾಡ್ತಕ್ಕಂಥ ಶಕ್ತಿಯನ್ನ ಆ ಪರಮಾತ್ಮ ಇವತ್ತು ಆ, ರಂಗಸ್ವಾಮಿ ಅಂದರೆ ಮರಡಿ ರಂಗಸ್ವಾಮಿ ಸಹಾಯವನ್ನು ಮಾಡಲಿ, ಅದೇ ರೀತಿ ಆಶೀರ್ವಾದವನ್ನು ಮಾಡಲಿ, ನಿರಂತರವಾಗಿ ನಡ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಬರಲಿ ಅಂತೇಳಿ ನಾನು ಆಶಿಸ್ತೇನೆ.
ನಿಮ್ಮ ಬಾಲ್ಯ ಜೀವನದಲ್ಲಿ ಈ ರೀತಿ ದನಗಳ ಜಾತ್ರೆ ನಡೆದಿದ್ದು ಉಂಟೆ ಸರ್?
ಅಯ್ಯೋ, ನಾವು ಸಿಕ್ಕಾಪಟ್ಟೆ ನಾನು ಸ್ಕೂಲಿಂದ ಬರ್ಬೇಕಾದ್ರೆ ಹೆಚ್ಚು ದನ ಕಾಯಕ್ಕೆ ಹೋಗ್ತಿದ್ದೆ. ನಾವು ದನಕ್ಕೆ ಹೋಗೋದು, ಹೊಲಕ್ಕೆ ತೋಟದಲ್ಲೇ ಹೋಗೋದು, ದನ ಹೊಡ್ಕೊಂಡು ಹೋಗೋದು ಅಂದ್ರೆ ಒಂದು ಖುಷಿ ಇರ್ತಿತ್ತು ಅವಾಗ. ಹಾಗಾಗಿ ಇದೇನು ನನಗೇನು ಹೊಸ್ತೇನಲ್ಲ, ನಾನು ರೈತನ ಮಗನಾಗಿಯೂ ಕೂಡ ನಾನು ಮಾ ದನ ಜಾತ್ರೆಗಳು ನೋಡಿದ್ದೀನಿ, ನಾನೊಬ್ಬ ಕೃಷಿ ಮಂತ್ರಿಯಾಗಿ ನೋಡಿದ್ದೀನಿ ಮತ್ತು ಪಶುಸಂಗೋಪನಾ ಮಂತ್ರಿಯಾಗೂ ಕೂಡ ನೋಡಿದ್ದೀನಿ. ನನಗೂ ಮತ್ತು ಈ ಪ್ರಾಣಿಗಳು ಇರ್ತಕ್ಕಂಥ ಅವಿನಾಭಾವ ಸಂಬಂಧ.
ಸರ್, ಎಲ್ಲೋ ಒಂದ್ ಕಡೆ ಇವತ್ತು ಟ್ರ್ಯಾಕ್ಟರ್ಗಳು ಈ ರೀತಿ ಯಂತ್ರೋಪಕರಣ ಬಳಸ್ತಾ ಇದಾರೆ, ದನಗಳು ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಜನಗಳಿಂದ ದೂರ ಆಗ್ತಾ ಇದಾವೆ.
ಎಲ್ಲ ದನಗಳೆಲ್ಲ ಇವತ್ತಾಲೆ ಎತ್ತಿನ ಗಾಡಿನೇ ಇಲ್ಲ. ಎತ್ತಿನ ಗಾಡಿನ ನಾವೆಲ್ಲಿ ನೋಡ್ಬೇಕು ಅಂತಂದ್ರೆ ಯಾವ್ದಾರು ಜ ಇದರಲ್ಲಿ ಇವತ್ತು ತಾವರೆಕೆರೆ ಜಾತ್ರೆಯಲ್ಲಿ ಒಂದು ಗಾಡಿ ತಂದು ನಿಲ್ಸಿದ್ರೆ ಒಳ್ಳೇದಿತ್ತು. ಗಾಡಿ ಹೆಂಗಿರುತ್ತೆ ಅಂತೇಳಿ ಮಕ್ಕಳಿಗೆ ಮಕ್ಕ ಮಕ್ಕಳಿಗೆ ಗೊತ್ತಾಗ್ತದೆ. ಕಾಲ ಬದಲಾವಣೆ ಆಗ್ತೈತೆ. ವೈಜ್ಞಾನಿಕವಾಗಿರ್ತಕ್ಕಂಥ ಯುಗದಲ್ಲಿ ನಾವು ಇರಬೇಕಾದಾಗ ತಾಂತ್ರಿಕತೆ ಬದಲಾದಂಗೆ ಬದಲಾದಂತೆ ಬದಲಾಗಲೇಬೇಕಾಗ್ತದೆ. ಇವತ್ತು ಆ, ರೈತರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಕೂಲಿ ಕೆಲಸ ಮಾಡ್ತಕ್ಕಂಥವ್ರು ಸಿಗ್ತಾ ಇಲ್ಲದೆ ಇರ್ತಕ್ಕಂಥದ್ದು. ಅವರು ಆರ್ಥಿಕವಾಗಿ ಅವರು ಸಬಲರಾಗ್ದ ಆದಂಗೆ ಅವ್ರು ಯಾರಿಗೂ ಕೂಡ ಕೂಲಿ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಯಾಂತ್ರೀಕರಣ ಇವತ್ತು ಅನಿವಾರ್ಯ. ಅದಕ್ಕೆ ಅದ್ ಅದ್ ಅದ್ರ ಜೊತೆ ಜೊತೆಯಲ್ಲೇ ಹೋಗ್ಬೇಕಾಗ್ತದೆ. ಇವತ್ತು ಏನು ಮಾಡೋ ಕಾಲ ಬದಲಾವಣೆ ಕಾಲ.
ಮಾತಾಡಿ ಮಾತಾಡಿ
ಆಯ್ತು
ಮಾತಾಡಿ
ಅಲ್ಲಿಗೆ ಹೋಗೋಣ ಅಂತ.
ಹಾ.
ಮಾತಾಡ್ರಿ.
ಯಾವ ಕಾಲ ಬರುತ್ತಂತೆ ಟೈಮ್ ಆಗ್ತದೆ.
ಇನ್ನು ಹೋಗೋಣ ಹೋಗೋಣ. ಇಲ್ಲ ಹೇಳಪ್ಪ.
ಮಾತಾಡಿ ಮಾತಾಡಿ.
ಏನ್ ಇದು ಮೊದ್ಲೆಲ್ಲ ಎಲ್ಲಾ ಕಡೆ ರೈತರಿಗೆ ಹಾಕ್ಬೋದು ನಾನು.
ಅನ್ನದಾನಿ.
ಜಾತ್ರೆ ಜಾತ್ರೆಗೆಲ್ಲ ಯಾವತ್ತು ಒ-
ಅಲ್ಲ, ಎ ಪಿ ಎಂ ಸಿ ಹಾಕ್ತಿದ್ರಲ್ಲ.
A P M ಇಲ್ಲ ಅಣ್ಣ, ಐದು ವರ್ಷ ಹಾಕಿದ್ರು ಅಣ್ಣ.
ಒ- ಒಂದು ವರ್ಷ ಎ ಪಿ ಎಂ ಸಿ ನಲ್ಲಿ, ಐದು ವರ್ಷ ಐದು ವರ್ಷ ಇರುವಾಗ ಪ್ರತಿ ಜಾತ್ರೆ ಜಾ-
ಹಾ, ನಮ್ ಹಾ, ಎಲ್ರಿಗೂ ನಮಸ್ಕಾರ. ಬಂಡಿ ರಂಗನಾಥ ಸ್ವಾಮಿ, ಶ್ರೀ ಬಂಡಿ ರಂಗನಾಥ ಸ್ವಾಮಿ ಪಾದಾರಗಳು ನಮಸ್ಕರಿಸುತ್ತಾ, ಏನು ಈಗ ಜ ದನಗಳ ಜಾತ್ರೆ ವಿಜ್- ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ.
ಸಂತೆ ಸಂತೆ ದಿವಸ.
ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಇದಕ್ಕೆಲ್ಲ ಚಾಲನೆ ಕೊಟ್ಟಿದ್ದಾರೆ. ಆ, ಏನನ ಇವತ್ತು ನಾವು ಇವೆಲ್ಲ ಮಾಡ್ತಾ ಇದೀವಿ ಅಂತಂದ್ರೆ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರ ಕಾರಣ. ಅವರ ಆಶೀರ್ವಾದದಿಂದ ಇವೆಲ್ಲ ನಡೀತಾ ಇದೆ. ಅವರು ನಮಗೆ ಮಾಡಿರ್ತಕ್ಕಂಥ ಸಹಾಯ ಅಪಾರ. ಯಾಕೆ ಅಂತಂದ್ರೆ ನಾವಿವತ್ತು ಏನು ಊಟ ಬಡಿಸ್ತಾ ಇದೀವಿ, ಅದೆಲ್ಲ ಅವ್ರ ಮುಖಾಂತರ ಆಗ್ತಕ್ಕಂಥ ಒಂದು ಆ, ಒಂದು ಕೆಲಸ ಅಷ್ಟೇ. ಅವ್ರು ನಮಗೆ ಸಹಾಯ ಮಾಡಿದ್ರೆ ನಾವು ಇಲ್ಲಿ ಸಹಾಯ ಮಾಡ್ತಾ ಇದ್ವಿ. ಎಲ್ಲ ಒಂದ್ ಕಡೆಗೆ ಒಂದ್ಕೊಂದ್ ಚೈನ್ ಲಿಂಕ್. ಅವ್ರು ಸಹಾಯ ಮಾಡಿರೋದ್ರಿಂದ ನಾವಿವತ್ತು ಜನಗಳಿಗೆ ಸಹಾಯ ಮಾಡ್ತಾ ಇದೀವಿ. ಇದು ನಿರಂತರವಾಗಿ ನಡೀತಾ ಇರಬೇಕು. ಯಾಕೆಂದ್ರೆ ಎಲ್ಲ ಒಂದ್ ಕಡೆ ನಾವು.